ಸ್ನೇಹಿತರೆ, ನಿಮಗೆ ಬೆಂಗಳೂರಲ್ಲಿ ಸರ್ಕಾರಿ ಸೈಟ್ ಬೇಕಾ? ತಡೀರಿ, ಈ ಪ್ರಶ್ನೆಗಿಂತ ಮುಂಚೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಈಗಲೇ ಇಮ್ಮಿಡಿಯೇಟ್ ಆಗಿ ಡ್ರಾ ಮಾಡೋಕೆ 4 ಲಕ್ಷ ರೂಪಾಯಿ ಕ್ಯಾಶ್ ರೆಡಿ ಇದೆಯಾ? ಅದು ಫಸ್ಟ್ ಕೇಳಬೇಕು. ಅದಕ್ಕಿಂತ ಮುಖ್ಯವಾಗಿ, ಒಂದು ವೇಳೆ ಸಿದ್ದರಾಮಯ್ಯ ಅವರು ತಥಾಸ್ತು ಅಂತ ನಿಮಗೆ ಸೈಟ್ ಏನಾದರೂ ಕೊಟ್ಟು ಬಿಟ್ಟರೆ, ಸರ್ಕಾರಿ ಸೈಟನ್ನು, ಆ ಸೈಟಿನ ಟೋಟಲ್ ಬೆಲೆಯ 25% ಹಣವನ್ನು ಬರೀ 3 ದಿನದಲ್ಲಿ, ಜಸ್ಟ್ 72 ಅವರ್ಸ್ನಲ್ಲಿ ಡೆಪಾಸಿಟ್ ಮಾಡೋ ಕೆಪಾಸಿಟಿ ನಿಮಗಿದೆಯಾ? ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀವಿ ಅಂದರೆ, ಬೆಂಗಳೂರಲ್ಲಿ ಸ್ವಂತ ಸೈಟ್ ಮಾಡಬೇಕು ಅಂತ ಕನಸು ಕಾಣ್ತಿರೋರಿಗೆ ಸರ್ಕಾರ ಭಾರೀ ಸುದ್ದಿಯನ್ನು ಕೊಟ್ಟಿದೆ. ಒಂದೆರಡಲ್ಲ, 14,000 ಸೈಟ್ಗಳನ್ನು ಮಾರಾಟ ಮಾಡೋಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಮೇಲ್ನೋಟಕ್ಕಿದು ಗೋಲ್ಡನ್ ಆಪರ್ಚುನಿಟಿ ರೀತಿ ಕಾಣಿಸ್ತಾ ಇದೆ. ಅಬ್ಬ, ಸರ್ಕಾರವೇ ಸೈಟ್ ಕೊಡ್ತಾ ಇದೆ, ಲೀಗಲ್ ಪ್ರಾಬ್ಲಮ್ ಇರಲ್ಲ, ಇನ್ಯಾಕೆ ಚಿಂತೆ, ನುಗ್ಗಣ ಅಂತ ಅನ್ಕೋಬಹುದು. ಆದರೆ ಹುಷಾರ್, ಇಲ್ಲಿ ಒಂದು ಚಿಕ್ಕ ರೂಲ್ ಮಿಸ್ ಆದರೂ ಕೂಡ ನೀವು ಕಟ್ಟಿರೋ 4 ಲಕ್ಷ ರೂಪಾಯಿ ಅಡ್ವಾನ್ಸ್ ಡಮಾರ್ ನೀರ್ ಪಾಲಾಗೋದು ಗ್ಯಾರಂಟಿ. ಹಾಗಿದ್ರೆ ಇದು ಸರ್ಕಾರ ಜನರಿಗೆ ಮಾಡ್ತಿರೋ ಸಹಾಯನ ಅಥವಾ ಖಜಾನೆ ತುಂಬಿಸಿಕೊಳ್ಳೋಕೆ ಮಾಡ್ತಿರೋ ಮಾಸ್ಟರ್ ಪ್ಲಾನ? ಸೈಟ್ನ ಹೇಗೆ ಖರೀದಿ ಮಾಡ್ಬೋದು, ನೀವು ಅಪ್ಲೈ ಮಾಡ್ಬೋದಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ BDA ಹರಾಜು ಪ್ರಕ್ರಿಯೆಯ ಹಿಂದಿರೋ ಅಸಲಿ ಸತ್ಯವನ್ನ ಡಿಕೋಡ್ ಮಾಡ್ತಾ ಹೋಗೋಣ. 14,000 ಸೈಟು ಮಾರಾಟ ಎಲ್ಲೆಲ್ಲಿ? ರಾಜ್ಯ ಸರ್ಕಾರ BDA ಮೂಲಕ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಮೂಲಕ ಮೂಲ ನಿವೇಶನಗಳು, ಕಾರ್ನರ್ ಸೈಟ್ಸ್ ಮತ್ತು ಖಾಲಿ ಉಳಿದಿರೋ ಮಧ್ಯದ ಸೈಟ್ಗಳನ್ನ ಹರಾಜು ಹಾಕೋಕೆ ಪ್ಲಾನ್ ಮಾಡ್ತಿದೆ. ಗಮನಿಸಿ, ಇದು ನೀವು ಅರ್ಜಿ ಹಾಕಿ ಲಾಟರಿಯಲ್ಲಿ ಸೈಟ್ ಸಿಗೋ ಪ್ರಕ್ರಿಯೆ ಅಲ್ಲ. ಮಾಮೂಲಾಗಿ BDA ಸೈಟ್ಗಳನ್ನ ಲಾಟರಿ ಮೂಲಕ ಹಂಚಿಕೆ ಮಾಡಲಾಗುತ್ತೆ. ಯಾಕಂದರೆ ಸರ್ಕಾರಿ ಸೈಟ್ ಅಂದಮೇಲೆ ತುಂಬ ಜನ ಹಾಕ್ತಾರೆ, ಯಾರಿಗಂತ ಕೊಡೋದು? ಸೊ ಲಾಟ್ರಿ ಮೂಲಕ ಸೆಲೆಕ್ಟ್ ಮಾಡ್ತಾ ಇದ್ರು. ಆದರೆ ಈಗ ಇದು E-Auction ಅಥವಾ ಈ ಹರಾಜು ಪ್ರಕ್ರಿಯೆ. IPL ಟೀಮ್ಗಳು ಆಟಗಾರ ನಂಗೆ ಬೇಕು ನಂಗೆ ಬೇಕು ಅಂತ ಹೇಳಿ ರೇಟ್ ಮೇಲೆ ರೇಟ್ ಹೋಗಿ ಲಾಸ್ಟಿಗೆ ಬಾಯಿ ಬಂದಿದ್ದ ರೇಟಿಗೆಲ್ಲ ತಗೊಳ್ತಾರಲ್ಲ, ಇಲ್ಲೂ ಹಾಗೇನೆ. ನೀವು ಹರಾಜಲ್ಲಿ ಪಾಲ್ಗೊಳ್ಬೇಕು, ಬಿಡ್ ಮಾಡಬೇಕು ಸೈಟ್ಗೆ. ಯಾರು ಜಾಸ್ತಿ ದುಡ್ಡು ಕೊಡ್ತಾರೋ ಅವರಿಗೆ ಸೈಟ್ ಸಿಗತ್ತೆ. ಸರ್ಕಾರ ಐಡೆಂಟಿಫೈ ಮಾಡಿರೋದು ಒಟ್ಟು 14,000 ಸೈಟ್ಗಳನ್ನು. ಆದರೆ ಇವತ್ತೇ 14,000 ಸೈಟ್ಗಳನ್ನು ಒಟ್ಟಿಗೆ ಬಿಟ್ಬಿಡ್ತಾರಾ? ಇಲ್ಲ, ಹಂತ ಹಂತವಾಗಿ ಹರಾಜಿಗೆ ಬಿಡ್ತಾ ಇದ್ದಾರೆ. ಹಾಗಿದ್ರೆ ಎಲ್ಲೆಲ್ಲಿದೆ ಈ ಸೈಟ್? ಲಿಸ್ಟ್ ಇಲ್ಲಿದೆ ನೋಡಿ. ನಾಡಪ್ರಭು ಕೆಂಪೇಗೌಡ ಲೇಔಟ್ NPKL, ಇಲ್ಲಿ ಅತಿ ಹೆಚ್ಚು ಸೈಟ್ಗಳು ಲಭ್ಯ ಇದ್ದಾವೆ. ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟ್ ಅಂದ್ರೆ SMV layout, ಹಾಗೆ ಬನಶಂಕರಿ 6ನೇ ಹಂತ 6th stage, ಹಾಗೆ ಅಂಜನಾಪುರ, ಇವು ಮೇಜರ್ ಏರಿಯಾಸ್. ಇವುಗಳೊಂದಿಗೆ ಅರ್ಕಾವತಿ ಲೇಔಟ್ ಮತ್ತು ಇತರ ಬಡಾವಣೆಗಳಲ್ಲಿ ಉಳಿದಿರೋ BDA ಸೈಟ್ಗಳನ್ನ ಕೂಡ ಲಿಸ್ಟ್ ಮಾಡಲಾಗಿದೆ. ಯಾಕೆ ಇಂಥ ನಿರ್ಧಾರ? ದುಡ್ಡು ಖಾಲಿ ಆಯ್ತಾ ಸಿದ್ದರಾಮಯ್ಯನವರೇ? ಎಸ್, ಸರ್ಕಾರಕ್ಕೆ ಅರ್ಜೆಂಟ್ ಆಗಿ ದುಡ್ಡು ಬೇಕಾಗಿದೆ. ರಾಜ್ಯ ಸರ್ಕಾರ ಫಂಡ್ ಕ್ರಂಚ್ ಅನ್ನ ಫೇಸ್ ಮಾಡ್ತಿದೆ. ಹೀಗಾಗಿ BDA ಮೂಲಕ ಖಾಲಿ ಸೈಟ್ಗಳನ್ನ ಮಾರಿ ಹಣ ಹೊಂದಿಸೋಕೆ ಪ್ಲಾನ್ ಮಾಡ್ತಿದೆ. ಇಲ್ಲಿ ಒಂದೇ ಕಡೆ ಅಂತಲ್ಲ, ಎಲ್ಲೆಲ್ಲಾಗುತ್ತಲ್ಲಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇದು ಒಂದು ಭಾಗ ಅಷ್ಟೇ. ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸ್ಬಿಟ್ಟಿದ್ದಾರೆ. ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ, ಜನ ಬೇಜಾರು ಮಾಡ್ಕೊತಾರೆ, ಕೈಗೆ ಏನೇನೋ ತಗೊಂಡ್ಬಿಡ್ತಾರೆ ಆಮೇಲೆ ಜನ.
ಹಾಗಾಗಿ ಈ ಸ್ಕೀಮ್ಗಳಿಗೆ ವರ್ಷಕ್ಕೆ 50-60 ಸಾವಿರ ಕೋಟಿ ರೂಪಾಯಿ ಹೊಂದಿಸಲೇಬೇಕು. ಒಂದು ಕಡೆ ಗ್ಯಾರಂಟಿಗಳಿಗೆ ಹಣ ಕೊಡಬೇಕು, ಮತ್ತೊಂದು ಕಡೆ ರಸ್ತೆ, ಫ್ಲೈಓವರ್, ಮೆಟ್ರೋದಂಥ ಅಭಿವೃದ್ಧಿ ಕಾಮಗಾರಿಗಳಿಗೂ ದುಡ್ಡು ಅರೇಂಜ್ ಮಾಡಬೇಕು. ಈ ವರ್ಷದ ಬಜೆಟ್ ಲೆಕ್ಕಾಚಾರ ನೋಡಿದ್ರೆ ಒಂದು ವಿಚಾರ ಸ್ಪಷ್ಟ, ಸರ್ಕಾರಕ್ಕೆ ಹಣದ ಕೊರತೆ ದೊಡ್ಡ ತಲೆನೋವಾಗಿ ಕಾಡ್ತಾ ಇದೆ. Infrastructure spending, capital expenditure spending ಕೂಡ ಡೌನ್ ಆಗ್ತಾ ಇದೆಯಲ್ಲ, ಅದೆಲ್ಲ ಜಾಸ್ತಿ ಮಾಡಬೇಕು ಅಂದರೆ ದುಡ್ಡು ಬೇಕೀಗ. ಹೀಗಾಗಿನೇ ಸರ್ಕಾರ ಆಸೆಟ್ ಮಾನಿಟೈಸೇಷನ್ ಅನ್ನೋ ಅಸ್ತ್ರವನ್ನು ಪ್ರಯೋಗಿಸ್ತಾ ಇದೆ. ಆರ್ಥಿಕ ಭಾಷೆಯಲ್ಲಿ ಮಾನಿಟೈಸೇಷನ್ ಅಂತೀವಿ, ಆದರೆ ಸಾಮಾನ್ಯ ಭಾಷೆಯಲ್ಲಿ ಮಾರ್ಕೊಳ್ಳೋದು ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಮಾತ್ರ ನಾವು ಬ್ಲೇಮ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಎಲ್ಲ ಸರ್ಕಾರಗಳ ಅವಧಿಯಲ್ಲೂ ಕೂಡ ಈ ರೀತಿ ಅಸೆಟ್ ಮಾನಿಟೈಸೇಷನ್ನ ಕೆಲಸಗಳು ಆಗಿವೆ ಬೇರೆ ಬೇರೆ ಥರ. ಸೊ ಇವರು ಕೂಡ ಅದನ್ನೇ ಮಾಡ್ತಿದ್ದಾರೆ. ಜೊತೆಗೆ ಬರೀ ಸರ್ಕಾರದ ಪ್ರಶ್ನೆ ಮಾತ್ರ ಅಲ್ಲ, BDA ಕೂಡ ಆರ್ಥಿಕ ಸಂಕಷ್ಟದಲ್ಲಿದೆ. ಮುಖ್ಯವಾಗಿ ಮೂರು ಕಾರಣ ಇದೆ ಅದರಲ್ಲಿ. ಒಂದು, ಭೂ ಸ್ವಾಧೀನ ಪರಿಹಾರ. ಕೆಂಪೇಗೌಡ ಲೇಔಟ್ ಮತ್ತು ಶಿವರಾಮ್ ಕಾರಂತ್ ಲೇಔಟ್ಗೆ ಜಮೀನು ಕೊಟ್ಟ ರೈತರಿಗೆ ಸಾವಿರಾರು ಕೋಟಿ ಬಾಕಿ ಕೊಡಬೇಕಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಈಗ ಪರಿಹಾರದ ಮೊತ್ತ ಜಾಸ್ತಿಯಾಗಿದೆ. ಕೆಲ ಕಡೆ BDA ಎಕರೆಗೆ 15 ಕೋಟಿ ಕೊಡೋಕೆ ಮುಂದಾಗಿದೆ. ಸಾಲದ ಹೊರೆ, ಡೆಟ್ ಬರ್ಡನ್, ಈಗ ಆಲ್ರೆಡಿ BDAಗೆ ಸಿಕ್ಕಾಪಟ್ಟೆ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಸಾಲ ಇದೆ. ಅದರ ಬಡ್ಡಿನೇ ದೊಡ್ಡದಾಗಿದೆ. ಈಗ ಸದ್ಯಕ್ಕೆ BDA ತಲೆ ಮೇಲೆ ಸುಮಾರು 1,000 ಕೋಟಿ ರೂಪಾಯಿ ಸಾಲ ಇದೆ. ಹಾಗೆ ಸುಮಾರು ಕಡೆ ಅಪೂರ್ಣ ಆಗಿದೆ ಕಾಮಗಾರಿ. ಲೇಔಟ್ ಮಾಡಿ ವರ್ಷಗಳೇ ಕಳೆದರೂ ಕೂಡ ರಸ್ತೆ, ನೀರು, ಕರೆಂಟ್ ಕೊಡೋಕೆ BDA ಹತ್ರ ದುಡ್ಡಿಲ್ಲ. ಸೊ ಈ ಹರಾಜಿನ ಟಾರ್ಗೆಟ್ ಏನು ಅಂದರೆ ಸುಮಾರು 3,000ರಿಂದ 4,000 ಕೋಟಿ ರೂಪಾಯಿ ಕಲೆಕ್ಟ್ ಮಾಡೋದು. ನೆನಪಿರಲಿ, ಸರ್ಕಾರಕ್ಕೆ ಇದು ರೆವಿನ್ಯೂ ಜನರೇಷನ್ ಪ್ರೋಗ್ರಾಮ್, ಆದಾಯ ತರೋ ಮಾರ್ಗ ಆಗಿದೆಯೇ ಹೊರತು ಬಹಳ ಕಮ್ಮಿ ರೇಟಲ್ಲಿ ಸೈಟ್ ಹಂಚೋಣ ಅನ್ನೋ ಲೆಕ್ಕಾಚಾರ ಖಂಡಿತವಾಗ್ಲೂ ಕೂಡ ಇಲ್ಲಿ ಇಲ್ಲ. ಹಾಗಿದ್ರೆ ಫಿಕ್ಸೆಡ್ ಪ್ರೈಸ್, ಕಮ್ಮಿ ರೇಟಿಗೆ BDA site 20 lakh, 15 lakh, 10 lakh, ಮುಂಚೆಲ್ಲ ಭಾಳ ಇನ್ನೂ ಕಮ್ಮಿಗೂ ಸಿಗ್ತಾಯಿತ್ತು. ಅದು ಎಲ್ಲರಿಗೂ ಸಿಗ್ತಿರಲಿಲ್ಲ, ಲಾಟ್ರಿ ಮೂಲಕ ಆಯ್ಕೆ ಮಾಡ್ತಾಯಿದ್ರು. ಆದರೆ ರೇಟ್ ಬಾಯಿಗೆ ಬಂದಂಗೆ ಎಲ್ಲ ಬಿಡ್ಡಿಂಗ್ ಥರ ಇರಲಿಲ್ಲ. ಆದರೆ ಇವಾಗ ಬಿಡ್ಡಿಂಗ್, ದುಡ್ಡಿರೋರು ದುಡ್ಡಿಲ್ದಿರೋರು ಎಲ್ಲರೂ ಬಂತದ್ರಲ್ಲಿ ಹರಾಜಲ್ಲಿ ಕೂಗಿ ಕೂಗಿ ಹೈಯೆಸ್ಟ್ ಬಿಡ್ಡರ್ಗೆ ಸೈಟ್ ಸಿಗುತ್ತೆ. ಸೈಟ್ ಹರಾಜು ಪ್ರಕ್ರಿಯೆ ಹೇಗೆ? ಸಾಮಾನ್ಯ ವ್ಯಕ್ತಿಯೊಬ್ಬರು ಹರಾಜಲ್ಲಿ ಪಾಲ್ಗೊಳ್ಳೋದು ಹೇಗೆ? ನಿಮಗೆ ಈಗ ಪಾಲ್ಗೊಳ್ಬೇಕು ಅಂದರೆ ಹೇಗೆ ಪಾಲ್ಗೊಳ್ಬೇಕು? ತುಂಬ ಸಿಂಪಲ್ ಇದೆ, ಆದರೆ ರೂಲ್ಸ್ ಸ್ಟ್ರಿಕ್ಟ್ ಇದೆ. ನೀವು bdabangalore.org ವೆಬ್ಸೈಟ್ಗೆ ಹೋಗಿ E-Auction ಸೆಕ್ಷನ್ ನೋಡಬೇಕು. ಮೊದಲು ನೀವು E-Auction ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆಗಬೇಕು. ಅದಕ್ಕೆ 500ರಿಂದ 1000 ರೂಪಾಯಿ ನಾಮಿನಲ್ ಫೀಸ್ ಇರುತ್ತೆ. ನೆಕ್ಸ್ಟ್ EMD, ಇದು ತುಂಬ ಮುಖ್ಯ, ಅರ್ನೆಸ್ಟ್ ಮನಿ ಡೆಪಾಸಿಟ್. ನೀವು ಯಾವುದೇ ಸೈಟ್ಗೆ ಬಿಡ್ ಮಾಡಬೇಕು ಅಂದರೂ ಕೂಡ ಮೊದಲು ಅಡ್ವಾನ್ಸ್ ಡೆಪಾಸಿಟ್ ಮಾಡಬೇಕು. ಸಾಮಾನ್ಯವಾಗಿ ಹೋದ ವರ್ಷದವರೆಗೂ ಸೈಟ್ ಮೌಲ್ಯದ ಇಷ್ಟು ಪರ್ಸೆಂಟ್ ಅಂತ ಇರ್ತಾ ಇತ್ತು. ಆದರೆ ಈಗ BDA ಒಂದು ಫಿಕ್ಸೆಡ್ ರೇಟ್ ತಗೊಂಬಂದಿದೆ. ಅದು ಒಂದು ಸೈಟ್ಗೆ ಬರೋಬ್ಬರಿ 4 ಲಕ್ಷ ರೂಪಾಯಿ ಅಡ್ವಾನ್ಸೇ ಇಡಬೇಕು. ನೀವು ಬಿಡ್ಡಿಂಗ್ ಬಟನ್ ಒತ್ತೋಕ್ಕೂ ಮುಂಚೆನೇ 4 ಲಕ್ಷ ರೂಪಾಯಿ ಆನ್ಲೈನ್ ಟ್ರಾನ್ಸ್ಫರ್ ಮಾಡಬೇಕು. ಅಡ್ವಾನ್ಸ್ ಅಮೌಂಟ್ ಇದು, ಸೈಟ್ ರೇಟ್ ಅಲ್ಲ. ನೀವು ಹರಾಜಲ್ಲಿ ಗೆಲ್ಲದೆ ಹೋದರೆ ಹಣ ವಾಪಸ್ ನಿಮಗೆ ಬರುತ್ತೆ. ಆದರೆ ಗೆದ್ದ ಮೇಲೆ ಏನು, ಗೆದ್ದ ಮೇಲೆ ಸುಮ್ಮನೆ ಆಗಂಗಿಲ್ಲ.
ಗೆದ್ದುಬಿಟ್ಟೆ, ನಾನು ಯಾವಾಗಲಾದ್ರೂ ಉಳಿದ ದುಡ್ಡು ಕೊಡ್ತೀನಿ ಅಂತ. ಅಲ್ಲಿಗೆ ಬರ್ತೀವಿ ಈಗ. ಈ ಸ್ಟೋರಿಯ ಅಸಲಿ ಟ್ವಿಸ್ಟ್ ಇರೋದೇ ಅಲ್ಲಿ. 72 ಗಂಟೆಯ ಡೆಡ್ಲೈನ್ ಟ್ರ್ಯಾಪ್. ವಿಡಿಯೋದ ಅತ್ಯಂತ ಪ್ರಮುಖವಾಗಿರೋ ಭಾಗ ಇದು, ಗಮನ ಕೊಟ್ಟು ಕೇಳಿ. ಆಗಲೇ ಹೇಳಿದ್ವಲ್ವ ನಿಮಗೆ, ನಿಮ್ಮ ಹತ್ರ ದುಡ್ಡು ರೆಡಿ ಇದೆಯಾ ಅಂತ. ಯಾಕೆ ಗೊತ್ತಾ? BDA ಹರಾಜಲ್ಲಿ ಒಂದು ಡೇಂಜರಸ್ ಇದೆ ಲೆಕ್ಕಾಚಾರ, 72 ಗಂಟೆಯ ರೂಲ್ ಇದೆ. ಎಕ್ಸಾಂಪಲ್, ನೀವು 30-40 ಸೈಟ್ಗೆ ಬಿಡ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಆ ಸೈಟ್ನ ಬೆಲೆ ಹರಾಜಲ್ಲಿ 1 ಕೋಟಿ ರೂಪಾಯಿಗೆ ಫೈನಲ್ ಆಯಿತು ಅಂತ ಇಟ್ಕೊಳ್ಳೋಣ. ಈಗ ರೂಲ್ಸ್ ಪ್ರಕಾರ ಹರಾಜು ಮುಗಿದ ತಕ್ಷಣ ಆ 1 ಕೋಟಿಯ 25% ಹಣವನ್ನು, 25 ಲಕ್ಷ ರೂಪಾಯಿಯನ್ನು ನೀವು ಕೇವಲ 72 ಗಂಟೆಗಳ ಒಳಗಡೆ, 3 ಡೇಸ್ ಒಳಗಡೆ BDA ಅಕೌಂಟ್ಗೆ ಜಮೆ ಮಾಡಲೇಬೇಕು. ನೀವು ಈಗ ಆಲ್ರೆಡಿ 4 ಲಕ್ಷ EMD ಕಟ್ಟಿರೋದ್ರಿಂದ ಅದನ್ನು ಮೈನಸ್ ಮಾಡಿ ಉಳಿದ 21 ಲಕ್ಷವನ್ನು 3 ದಿನದಲ್ಲಿ ಕಟ್ಟಬೇಕು. ಇದು ಎಕ್ಸಾಂಪಲ್ಗೆ ಹೇಳಿದ್ದು 1 ಕ್ರೋರ್. ನಿಮ್ಮ ಸೈಟು 2 ಕ್ರೋರ್, 3 ಕ್ರೋರ್ದ ಅಥವಾ 50 ಲಕ್ಷದ, ಅದು ನೀವು ಎಷ್ಟು ಕೂಗಿ ಬಿಡ್ಡಿಂಗ್ ಕೂಗಿ ಯಾವ ಥರ ಸೈಟ್ನ ತೊಗೊಂಡಿರ್ತೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಮೈಂಡಲ್ಲಿ ಇಟ್ಕೊಳ್ಳಿ ಪರ್ಸೆಂಟೇಜನ್ನು. ನೀವು ಬಿಡ್ಡಲ್ಲಿ ಗೆದ್ದ 72 ಅವರ್ಸ್ ಒಳಗಡೆ, 72 ಗಂಟೆಗಳ ಒಳಗಡೆ ಸೈಟ್ ವ್ಯಾಲ್ಯೂ ಎಷ್ಟು ಕೂಗಿರ್ತೀರಿ, ಬಿಡ್ಡಿಂಗ್ ಗೆದ್ದಿರ್ತೀರಿ. ನಾನು 1 ಕೋಟಿ, 1.5 ಕೋಟಿ, 75 ಲಕ್ಷ ಅಂತ ಕೂಗಿ ಗೆದ್ದಿರ್ತೀರಲ್ಲ, ಆ ಟೋಟಲ್ ಅಮೌಂಟ್ನ 25% ನೀವು ಕಟ್ಟಬೇಕು. ಇನ್ಕ್ಲೂಡಿಂಗ್ ಆ ಅಡ್ವಾನ್ಸ್ 4 ಲಕ್ಷ ರೂಪಾಯಿ ಸೇರಿಸಿದಂತೆ 25% ಆಗಬೇಕು ನೀವು ಕಟ್ಟಿರೋ ದುಡ್ಡು 72 ಗಂಟೆಗಳ ಒಳಗಡೆ. ಇದರ ದೊಡ್ಡ ಪ್ರಾಬ್ಲಮ್ ಹೆಂಗೊತ್ತು ಸುಮಾರು ಜನಕ್ಕೆ, ಕೆಲವ್ರು ಏನು ಮಾಡಿರ್ತಾರೆ, ಲೋನಿಗೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಸೈಟ್ ಅಲ್ವಾ, ಲೋನ್ ಸಿಗುತ್ತೆ ಬ್ಯಾಂಕಿಂದ, ಲ್ಯಾಂಡಿಗೆಲ್ಲ ಆರಾಮಾಗಿ ಲೋನ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ತುಂಬ ಜನ ಇರ್ತಾರೆ. ಅದು BDA site ಅಂದಮೇಲೆ ಸಿಗುತ್ತೆ ಅಂಥೇಳಿ. ಆದರೆ ಯಾವುದೇ ಬ್ಯಾಂಕ್ ನಿಮಗೆ 3 ದಿನದಲ್ಲಿ ಲೋನ್ ಸ್ಯಾಂಕ್ಷನ್ ಮಾಡಿ ದುಡ್ಡು ಕೊಡೋದು ಕಷ್ಟ, ಅಷ್ಟು ಬೇಗ ಆಗಲ್ಲ ಪ್ರಾಸೆಸಸ್. ಪ್ರಾಪರ್ಟಿ ಪೇಪರ್ಸ್ ಇಲ್ಲದೆ ಅವರು ಲೋನ್ ಪ್ರಾಸೆಸ್ಸು ಮಾಡಲ್ಲ. ಅಂದರೆ ಅದರ ಅರ್ಥ ಡೌನ್ ಪೇಮೆಂಟ್ ಥರ ಅಂತ ಅಂದ್ಕೊಳ್ಳಿ. ಆ 25% ದುಡ್ಡಂತೂ ನಿಮ್ಮ ಕೈಯಲ್ಲಿ ಇರಲೇಬೇಕು. ಬಿಡ್ಡಿಂಗ್ ಕೂಗೋಕ್ಕಿಂತ ಮುಂಚೆ ಕ್ಲಿಯರ್ ಮಾಡ್ಕೊಳ್ಳಿ ಅದನ್ನು. ನೀವು ಎಷ್ಟಕ್ಕಾರು ಬಿಡ್ಡಿಂಗ್ ಕೂಗಿ, ಆದರೆ ಟೋಟಲ್ ಅಮೌಂಟ್ನ 25% ನೀವು ರೆಡಿ ಇಟ್ಕೊಂಡೇ ಇರಬೇಕು ದುಡ್ಡು ಕೈಯಲ್ಲಿ. ಒಂದು ವೇಳೆ ನೀವು ಉತ್ಸಾಹದಲ್ಲಿ ಬಿಡ್ ಮಾಡಿ ಸೈಟ್ ಗೆದ್ದು ಆಮೇಲೆ 3 ದಿನದಲ್ಲಿ 25% ಹಣ ಕಟ್ಟೋಕೆ ಆಗಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ? ನಿಮ್ಮ ಸೈಟ್ ಅಲಾಟ್ಮೆಂಟ್ ಕ್ಯಾನ್ಸಲ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ನೀವು ಮೊದಲೇ ಕಟ್ಟಿದ್ರಲ್ಲ 4 ಲಕ್ಷ ರೂಪಾಯಿ EMD, Govinda, BDA ಆ ದುಡ್ಡನ್ನು ಮುಟ್ಟುಗೋಲು ಹಾಕ್ಕೊಳ್ಳುತ್ತೆ, ನಿಮಗೆ ಬಿಡಿಗಾಸು ವಾಪಸ್ ಕೊಡಲ್ಲ. ಆದರೆ ಒಂದು ವೇಳೆ ನೀವು 25% ಹಣವನ್ನು ಅರೇಂಜ್ ಮಾಡುವಲ್ಲಿ ಯಶಸ್ವಿ ಆದ್ರಿ ಅಂತ ಹೇಳಿದ್ರೆ 72 ಗಂಟೆಗಳ ಒಳಗಡೆ, ಆವಾಗ ಉಳಿದಿರೋ 75% ಹಣವನ್ನು ಕಟ್ಟೋಕೆ ನಿಮಗೆ ಸ್ವಲ್ಪ ಟೈಮ್ ಸಿಗುತ್ತೆ. ವರ್ಷಗಳ ಕಾಲ ಟೈಮ್ ಇರೋದಿಲ್ಲ. ಉಳಿದಿರೋ ದುಡ್ಡು ನೀವು 45 ಡೇಸಲ್ಲಿ ಅದನ್ನು ರೆಡಿ ಮಾಡ್ಕೋಬೇಕು. ಲೋನ್ ಆದರೂ ಮಾಡ್ಕೊಳ್ಳಿ ಅಥವಾ ನೀವು ಕ್ಯಾಶ್ ಆದರೂ ತೊಗೊಂಬನ್ನಿ. ಮನೇಲಿರೋ ಚಿನ್ನ ಬೆಳ್ಳಿ ಏನು ಪಾತ್ರೆ ಪಗಡಿ ಬೇಕಾದ್ರೂ ಮಾರಿ, ಒಟ್ಟಲ್ಲಿ ತಂದು ಕೊಡಬೇಕಷ್ಟೇ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀವಿ ಸ್ನೇಹಿತರೆ, 4 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡಬೇಕು, ಬಿಡ್ ಮಾಡಬೇಕು, ಆಮೇಲೆ ಹೈಯೆಸ್ಟ್ ಬಿಡ್ಡರ್ಗೆ ಸೈಟ್ ಅಲಾಟ್ ಆಗುತ್ತೆ. ನೀವು ಗೆದ್ರಿ ಅಂತ ಹೇಳಿದ್ರೆ 72 ಗಂಟೆಗಳ ಒಳಗಡೆ 25% ಪೇಮೆಂಟ್ ಮಾಡಲೇಬೇಕು. ಉಳಿದಿರೋ 75% ಮಾಡೋಕ್ಕೆ ನಿಮಗೆ 45 ಡೇಸ್ನ ಟೈಮ್ ಇರುತ್ತೆ.
ಇದು ಲೆಕ್ಕಾಚಾರ, ಮುಖ್ಯವಾಗಿರೋ ಅಂಶ. ಬೆಲೆ ಎಷ್ಟು, ರಿಯಾಲಿಟಿ ಏನು? BDA ನಿಗದಿಪಡಿಸಿರೋ ಬೇಸ್ ಪ್ರೈಸ್ ಅಥವಾ ಮೂಲ ಬೆಲೆನೇ ಚಾಲೆಂಜಿಂಗ್ ಆಗಿದೆ. ವಿಶ್ವೇಶ್ವರಯ್ಯ ಲೇಔಟ್ ಅಥವಾ ಅಂಜನಾಪುರದಲ್ಲಿ ಬೇಸ್ ಪ್ರೈಸ್ ಸ್ಕ್ವೇರ್ ಫೀಟ್ಗೆ 6,000ದಿಂದ 7,800 ರೂಪಾಯಿವರೆಗೂ ಇದೆ. ಚೀಪ್ ಅಲ್ಲ ಇದು. ಇದು ಬೇಸ್ ಪ್ರೈಸ್. ಇದು ಬೇಸ್ ಪ್ರೈಸ್ ಎಷ್ಟಿಟ್ರೆ ಹರಾಜಲ್ಲಿ ಹೋಗಿ ಎಷ್ಟಕ್ಕೆ ಹೋಗುತ್ತೆ ಹೇಳಿ? ಮಾರ್ಕೆಟ್ ಪ್ರೈಸ್ ಈಗೆಲ್ಲ ಪ್ರೀಮಿಯಂ ಪ್ಲೇಸಸ್ ಅಲ್ಲೆಲ್ಲ 10, 12,000, 13,000 ಪರ್ ಸ್ಕ್ವೇರ್ ಫೀಟ್ ಅಂತ ಏನು ನಡೀತಾ ಇದೆಯಲ್ಲ ಕೆಲವು ಕಡೆ ಎಲ್ಲ, ಇಲ್ಲೂ ಕೂಡ ಡಿಮಾಂಡ್ ಇರುವಂತ ಸೈಟ್ಗಳಿಗೆ ಹಂಗೆ ಹೋಗೋ ಲೆಕ್ಕಾಚಾರ ಇರುತ್ತೆ, ಸಾಧ್ಯತೆ ಇರುತ್ತೆ. ಹರಾಜಿಗೆ ಬಿಟ್ಟ ಮೇಲೆ ದುಡ್ಡಿರೋರು ಬಂದು ಕೂಗೇ ಕೂಗ್ತಾರೆ ಹರಾಜಲ್ಲಿ. ಯಾಕಂದ್ರೆ ಬೇಸ್ ಪ್ರೈಸ್ಗಿಂತ 3ರಿಂದ 10 ಪಟ್ಟು ಬೆಲೆಗೂ ಸೈಟ್ಗಳು ಸೇಲ್ ಆಗಿರೋ ಎಕ್ಸಾಂಪಲ್ಸ್ ಇವೆ. ಪ್ರೈಮ್ ಏರಿಯಾಗಳಲ್ಲಿ ಸ್ಕ್ವೇರ್ ಫೀಟ್ಗೆ 12,000 ರೂಪಾಯಿ ಈಸಿಲಿ ದಾಟುತ್ತೆ ಬೆಂಗಳೂರಲ್ಲಿ. ಆದ್ರೆ ಇಲ್ಲೊಂದು ರಿಯಾಲಿಟಿ ಚೆಕ್ ಕೂಡ ಮಾಡಬೇಕು. ಅದೇನು ಅಂದ್ರೆ ಮೂಲ ಸೌಕರ್ಯ ಮಾಡ್ಕೊಂಡಿದ್ದಾರಾ ಅಂತ. Kempegowda ಲೇಔಟ್ NPKL ಇವತ್ತಿಗೂ ಎಷ್ಟೋ ಕಡೆ ಸರಿಯಾದ ರೋಡ್ ಇಲ್ಲ, ಕಾವೇರಿ ನೀರಿಲ್ಲ, ಕರೆಂಟ್ ಇಲ್ಲ. ಸೈಟ್ ತಗೊಂಡು ತಕ್ಷಣ ಮನೆ ಕಟ್ಟೋಣ ಅಂದ್ರೆ ಆಗಲ್ಲ. ಇದು ಕೇವಲ long-term investment ರೀತಿ ನೋಡ್ಬೋದು ಅಷ್ಟೇ. ಆ ರೀತಿಯಲ್ಲಿ ಮೂಲಸೌಕರ್ಯ ರೆಡಿಯಾಗಿಲ್ಲ ಅಂತ ಲೇಔಟ್ಗಳಲ್ಲಿ ತಗೊಳ್ತಿದ್ದೀರಿ ಅಂತ ಹೇಳಿದ್ರೆ, ಇಲ್ಲ ಕೂಡಲೇ ಹೋಗಿ ಮನೆ ಕಟ್ಟಬೇಕು ಅನ್ನೋ ಲೆಕ್ಕಾಚಾರ ಇರೋರು ಫುಲ್ ರೆಡಿ ಆಗಿರೋ ಒಂದ್ಸರಿ ಜಾಗಕ್ಕೆ ಹೋಗಿ ನೋಡ್ಕೊಂಡು ಬಂದು ಇನ್ಫ್ರಾ ರೆಡಿ ಇದೆಯಾ, ಚರಂಡಿ, ರೋಡು, ಕರೆಂಟು, ನೀರು ತಲುಪಿದ್ಯಾ ಅಂತ ನೋಡ್ಕೊಂಡು ಆಮೇಲೆ ಚೂಸ್ ಮಾಡಿ, ಆಮೇಲೆ ಬಿಡ್ಡಿಂಗ್ ಮಾಡಿ. ಇದು ನಿಮಗೆ ಲಾಭನ ನಷ್ಟನಾ? ಸೊ ಫೈನಲಿ ಯಾರು ಭಾಗವಹಿಸಬೇಕು, ಯಾರು ದೂರ ಇರಬೇಕು? ನಂಬರ್ 1, ದೂರ ಇರೋದು ಯಾರು ಅಂತ ನೋಡೋಣ. ನಿಮ್ಮ ಹತ್ರ ಸೇವಿಂಗ್ಸ್ ಇಲ್ಲ, ಪೂರ್ತಿ ಬ್ಯಾಂಕ್ ಲೋನ್ ನಂಬ್ಕೊಂಡೇ ಸೈಟ್ ತಗೊಳ್ತೀನಿ ಅನ್ನೋ ಹಾಗಿದ್ರೆ, ಅಥವಾ ಅಲ್ಲಿ ಅರೇಂಜ್ ಮಾಡ್ತೀನಿ ನೋಡೋಣ ಅನ್ನೋ ಲೆಕ್ಕಾಚಾರ ಇದ್ರೆ, ಅರೇಂಜ್ ಆಗೋ ತನಕ ದಯವಿಟ್ಟು ಹರಾಜಿನ ಸಹವಾಸಕ್ಕೆ ಹೋಗಬೇಡಿ. ಯಾಕಂದ್ರೆ 72 ಗಂಟೆ ತುಂಬ ಚಿಕ್ಕ ಟೈಮ್. ಅಷ್ಟರೊಳಗಡೆ ನೀವು 25% ಅಮೌಂಟನ್ನು ರೆಡಿ ಮಾಡಲೇಬೇಕಿಲ್ಲ ಅಂದರೆ 4 ಲಕ್ಷ ರೂಪಾಯಿ ಡೆಪಾಸಿಟ್ ಇಟ್ಟಿರೋದು ಕೂಡ BDA ಬಡ್ದು ಬಾಯಿ ಹಾಕೊಂಡ್ಬಿಡುತ್ತೆ. ನಂಬರ್ 2, ಯಾರೆಲ್ಲ ಭಾಗವಹಿಸ್ಬೋದು ಅಂತ ನೋಡೋಣ. ಈಗ ನಿಮ್ಮ ಹತ್ರ 5-6 ಕೋಟಿ ಲಿಕ್ವಿಡ್ ಕ್ಯಾಶ್ ಇದೆ, 10 ವರ್ಷ ಆದಮೇಲೆ ಬೆಲೆ ಬಂದರೆ ಸಾಕು ಅನ್ನೋರು ಕೂಡ ಇನ್ವೆಸ್ಟರ್ ಆಗಿದ್ರೆ ನೀವು ಒಂದು ವೇಳೆ ಅದು ನಿಮ್ಮಂಥವ್ರಿಗೆ ಬೆಸ್ಟ್ ಆಪ್ಷನ್ ಆಗ್ಬೋದು. ಯಾಕಂದರೆ BDA site ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಅಷ್ಟು ಪ್ರಾಬ್ಲಮ್ ಇರೋದಿಲ್ಲ, ಲಿಟಿಗೇಷನ್ ಇಶ್ಯೂಸ್ ಇರೋದಿಲ್ಲ ಜಾಸ್ತಿ. ಹಾಗಂತ ಏನು ಇಶ್ಯೂ ಬರೋದೇ ಇಲ್ಲ ಅಂತಲ್ಲ, ಯಾರೋ ಕೋರ್ಟ್ಗೆ ಹೋಗಿ ಹರಾಜೆ ಸರಿ ಇಲ್ಲ ಅಂತ ಕೇಸ್ ಹಾಕಿಬಿಟ್ರೆ ಮತ್ತೆ ಎಲ್ಲ ನೇತಾಡೋ ಚಾನ್ಸಸ್ ಇರುತ್ತೆ, ಹ್ಯಾಂಗಿನ್ ಬ್ಯಾಲೆನ್ಸ್ ಥರ. ಸೊ ಅದು ಎಲ್ಲ ಯೋಜನೆಗಳಲ್ಲೂ ಆ ರಿಸ್ಕ್ ಇದ್ದೇ ಇರುತ್ತೆ. ಬಟ್ ರಿಲೇಟಿವ್ಲಿ ಸ್ಪೀಕಿಂಗ್ ನಿಮಗೆ BDA site ಅಂತ ಹೇಳಿದ್ರೆ ಕ್ಲೀನ್ ಡಾಕ್ಯುಮೆಂಟ್ಸ್ ನಿಮ್ಮ ಹೆಸರಿಗೆ ಬರುತ್ತೆ. ಈಗ ಎಷ್ಟೆಲ್ಲ ಇನ್ಫಾರ್ಮೇಷನ್ ನೋಡಿದ್ಮೇಲೆ ಕೇಳಿದ್ಮೇಲೆ ನಿಮ್ಮ ಒಪಿನಿಯನ್ ಏನು ನೋಡ್ತಿರೋ ವೀಕ್ಷಕರದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಅಪ್ಲೈ ಮಾಡ್ತೀರಾ ಅಥವಾ ಬೇಕಾಗಿಲ್ಲ, ಇವ್ರಿಗೆ ಗೌರ್ಮೆಂಟ್ ಕೊಡೋದು ಏನೂ ಸಹವಾಸನೇ ಬೇಡ ಅಂತ ನಿಮ್ಮ ಮೈಂಡ್ ಸೆಟ್ ಅನಿಸುತ್ತೆ ನಿಮಗೆ? ನಿಮ್ಮ ಯೋಚನೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಆಸಕ್ತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬೆಂಗಳೂರಲ್ಲಿ ಒಂದು ಸೈಟ್ ಮಾಡಬೇಕು ಅಂತ ಯಾರಾದರೂ ಕನಸು ಕಾಣ್ತಿರ್ತಾರಲ್ಲ, ಅವ್ರಿಗೆ ದಯವಿಟ್ಟು ವರದಿಯನ್ನು ಶೇರ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ಇನ್ನು ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯಿನ್ ಆದರೆ Masth Magaa Premium Membership ಕುಟುಂಬಕ್ಕೆ ಬರ್ತೀರಿ. ಆ ಮೂಲಕ ಅಲ್ಲಿರೋ ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೀವು ನೋಡೋಕೆ ಆಕ್ಸೆಸ್ ನಿಮಗೆ ಸಿಗುತ್ತೆ. ಆಸಕ್ತರು ಚೆಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಸಿಗೋಣ.